ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಶಾರದಾ ಶರತ್ ಕುಮಾರ್ ಮಾತಾಡ್ತಾ ಇರೋದು Sihikanasu ಚಾನಲ್ನಿಂದ. ಫ್ರೆಂಡ್ಸ್, ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಶಾರದಾ ಶರತ್ ಕುಮಾರ್ ಮಾತಾಡ್ತಾ ಇರೋದು Sihikanasu ಚಾನಲ್ನಿಂದ. ಫ್ರೆಂಡ್ಸ್, ಇವತ್ತು ಇದೇನಿದು, ನಾವೇನು ರೋಡ್ ನೋಡಿಲ್ವಾ, ರೋಡ್ ತೋರಿಸ್ತಾ ಇದ್ದೀರಲ್ಲ ಅನ್ಕೋಬೇಡಿ. ಮೋಡ ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿ ಕಾಣ್ತಿದೆ, ಚೆನ್ನಾಗಿ ಕಾಣ್ತಿದೆ. ಎಲ್ಲಿ ನಾವು ರಿಟರ್ನ್ ಮನೆಗೆ ಹೋಗುವಾಗ ಮಳೆ ಶುರುವಾಗುತ್ತೋ ಅನ್ನೋದು ಭಯ ಶುರುವಾಗಿದೆ. ಸರಿ, ಎಲ್ಲಿಗೆ ಹೋಗ್ತಿದ್ದೀವಿ ಅಂತಲೇ ಹೇಳ್ತಿಲ್ಲ ಅಲ್ವಾ ನಾನು. ನಾವು ಕತ್ತರಿಘಟ್ಟ ಅಂತ ಊರು, ಆ ಊರಿನಲ್ಲಿ ಇವತ್ತು ಜಾತ್ರೆಗೆ ಹೋಗ್ತಾ ಇದ್ದೀವಿ. ಶನಿವಾರನೇ ಜಾತ್ರೆ ಮುಗಿದಿದೆ, ನಾವು ಭಾನುವಾರ ಹೋಗ್ತಾ ಇದ್ದೀವಿ. ಇದು ಕತ್ತರಿಘಟ್ಟ ಬರೋದು ಹಾಸನ್ ಬೆಂಗಳೂರು ಹೈವೇನಲ್ಲಿ ಚಂದ್ರಾಯಪಟ್ಟಣ ಸ್ವಲ್ಪ ಮುಂದೆ ಹೋದರೆ ಚಂದ್ರಾಯಪಟ್ಟಣದಿಂದ ಸ್ವಲ್ಪ ಹಿಂದೆ ಉದಯಪುರ ಅಂತ ಇದೆ. ಉದಯಪುರ ಬಿಟ್ಟು ಸ್ವಲ್ಪ ಮುಂದೆ ಒಂದು 2 ಕಿಲೋಮೀಟರ್ಸ್ ಆಗ್ಬೋದು. ಆಟೋದಲ್ಲಿ ಹೋದ್ವಿ. ಉದಯಪುರದಿಂದ ಕತ್ತರಿಘಟ್ಟಕ್ಕೆ 10 ರುಪೀಸ್ ತಗೊಂಡ್ರು ಪರ್ ರೇಟು ಅಷ್ಟೇ. ಅಲ್ಲಿ ಹೋಗ್ತಾ ಇರೋದು ಜಾತ್ರೆಗೋಸ್ಕರ. ಜಾತ್ರೆ ಇಲ್ಲಿ ವರ್ಷ ವರ್ಷ ನಡೆಯುತ್ತೆ, ಯಾವಾಗ ಗೌರಿ ಹಬ್ಬ ಕಳೆದ ಮೇಲೆ. ಏನಪ್ಪ ಇಲ್ಲಿ ವಿಶೇಷ ಜಾತ್ರೆ ಇದು ಅಂತ ಅಂದರೆ, ಯಾರ ಮನೇಲಿ ಶಂಕು, ಜಾಗಟೆ, ಚಕ್ರ, ಬೆತ್ತ, ಬನವಾಸೆ ಎಲ್ಲ ಇರುತ್ತೆ, ಅವರೆಲ್ಲ ಇಲ್ಲಿಗೆ ತಗೊಂಡೋಗಿ ಇಟ್ಟು ಪೂಜೆ ಮಾಡಿ ಅದಕ್ಕೆ ಕೋಳಿ ಕುಯ್ದು ಎಡೆ ಮಾಡಿ ಪೂಜೆ ಮಾಡ್ಕೊಂಡು ಬರ್ತಾರೆ.
ಈ ತೋಟ ಫುಲ್ಲು ಬರೀ ಚೆನ್ನಾಗಿದೆ.
ಇದನ್ನು ಶ್ರಾವಣದಲ್ಲೂ ಮಾಡ್ತೀವಿ ಮನೆಯಲ್ಲಿ. ಶ್ರಾವಣದಲ್ಲಿ ಮಾಡಿದ್ರೂ ಸಹ ಕೆಲವು ಶ್ರಾವಣದಲ್ಲಿ ಮಿಸ್ ಆಗಿರೋರು ಸಹ ಅಲ್ಲಿಗೆ ಹೋಗಿ ಇಟ್ಟು ಪೂಜೆ ಮಾಡ್ಕೊಂಬರೋದು ವಿಶೇಷ ಇಲ್ಲಿ. ಎಷ್ಟು ಅಂದರೆ ಶನಿವಾರದ ದಿನ ಹೋದರೆ ಈ ಸೈಡ್ ಇಲ್ಲಿ ಎಲ್ಲಿ ತೋರಿಸ್ತಾ ಇದ್ದೀನಿ, ಇಲ್ಲಿಂದನೂ ಸಹ ಶುರುವಾಗಿರ್ತಾರೆ ದೇವಸ್ಥಾನಕ್ಕೆ ವೆಹಿಕಲ್ಗಳನ್ನು ನಿಲ್ಲಿಸೋದು, ಕ್ಯೂ ಇರೋದು ಎಲ್ಲ ಇರುತ್ತೆ.
ಏನೋ ನಿಂತ್ಕೊಂಡಿದ್ದೆ ಸುಮ್ಮನೆ ಮಗ್ಳ.
ಆದರೆ ನಾವು ಶನಿವಾರ ಹೋಗ್ತಿಲ್ಲ, ಮಾರನೇ ದಿನ ಭಾನುವಾರ ಹೋಗ್ತಿರೋದ್ರಿಂದ ರೋಡ್ ಸ್ವಲ್ಪ ಖಾಲಿ ಇದೆ. ಇದು ಹೈವೇ ನೋಡಿ ಫ್ರೆಂಡ್ಸ್, ಎಷ್ಟು ಚೆಂದ ಈ ಥರ ಓಪನ್ ಆಗಿ ಹಿಂದೆ ಕುತ್ಕೊಂಡು ಎಷ್ಟು ವರ್ಷನೋ ಏನೋ ಯಾವಾಗಲೋ ಹೋಗಿದ್ವೇನೋ ಈ ಥರ ಕುತ್ಕೊಂಡು ಇವಾಗ ಹೋಗ್ತಾ ಇದ್ದೀವಿ.
ಬರ್ಬೇಡ.
ಚೆನ್ನಾಗಿದೆ, ಮೋಡ ನೋಡೋದಕ್ಕೆ ಖುಷಿ ಆಗ್ತಿದೆ. ಈ ತೋಟ, ಈ ಸೈಡು ಎಲ್ಲ ಚೆಂದ. ಇದು ನ್ಯಾಷನಲ್ ಹೈವೇ. ಆದರೆ ಇವತ್ತು ವೆಹಿಕಲ್ ಕಡಿಮೆ ಇದೆ, ಏಕೆಂದರೆ ಇವತ್ತು ಸಂಡೇ ಆಗಿರೋದ್ರಿಂದ ವೆಹಿಕಲ್ ಸ್ವಲ್ಪ ಕಡಿಮೆನೇ ಇರೋದ್ರಿಂದ ಫ್ರೀ ಅನ್ನಿಸ್ತಿದೆ ರೋಡೆಲ್ಲ. ಇವಾಗ ನೋಡಿ ರೋಡ್ನ ಕ್ರಾಸ್ ಮಾಡ್ತಾರೆ ಅನಿಸುತ್ತೆ ಮೋಸ್ಟ್ಲಿ. ಯೂ ಟರ್ನ್ ತಗೊಂಡು ದೇವಸ್ಥಾನ ಇರೋದು ಲೆಫ್ಟ್ ಸೈಡ್ ಆಗಿರೋದು, ಕರೆಕ್ಟ್ ಲೆಫ್ಟ್ ಸೈಡ್ ಆಗಿರೋದ್ರಿಂದ ಯೂ ಟರ್ನ್ ತಗೊಂಡು ಕ್ರಾಸ್ ಮಾಡ್ತಾರೆ. ಮುಗೀತು. ಇಲ್ಲಿಗೆ ದೇವಸ್ಥಾನ ಒಳಗಡೆ ಹೋಗೋದಕ್ಕೆ ಶುರು ಮಾಡ್ಬೇಕು ನಾವು.
ಇದೆ.
ಇದೇ ಹೈವೇ ಆಗಿರೋದ್ರಿಂದ ಸ್ವಲ್ಪ ನಿಧಾನಕ್ಕೆ ಹೋಗ್ತಾರೆ.
ಹ್ಮ್.
ಫ್ರೀ ಇದೆ, ನೀಟಾಗಿ ಆರಾಮಾಗಿ ಬಂದಿದ್ವಿ. ಹೋದ ವರ್ಷ ತುಂಬ ರಿಸ್ಕ್ ಅನಿಸಿತ್ತು. ಬಸ್ ಇದ್ವು, ಸ್ಪೆಷಲ್ ಬಸ್ಗಳೆಲ್ಲ ಇದ್ವು, ಆದರೂ ರಶ್ಶು ರಶ್ಶು ಬಸ್ಸೆಲ್ಲ. ಈ ಜಾಗಗಳಲ್ಲಂತೂ ಕಾಲಿಡೋಕ್ಕೂ ಜಾಗ ಇರಲಿಲ್ಲ. ಮೋಡ ನೋಡಿ ಫ್ರೆಂಡ್ಸ್, ಹೆಂಗೆ ಕಪ್ಪಗಾಗ್ತಿದೆ ಮೋಡ, ನೋಡ್ತಿದ್ರೆ ಭಯ ಆಗ್ತಿದೆ. ಮನೆಯವರಾಗಲೇ ಆಟೋಗೆ ಚಾರ್ಜ್ ಕೊಡೋದಕ್ಕೆ ಕೇಳ್ತಿದ್ದಾರೆ. ಆ ಆರ್ಚ್ ಕಾಣಿಸ್ತಿದೆಯಲ್ಲ, ಈ ಆರ್ಚ್ ನೋಡಿ, ಶ್ರೀ ಲಕ್ಷ್ಮೀ ದ್ಯಾವಮ್ಮ ದೇವಸ್ಥಾನದಲ್ಲಿರೋದು ದ್ಯಾವಮ್ಮ ಮತ್ತು ಮೂಡಲಗಿರಿಯಪ್ಪ ದೇವಸ್ಥಾನ ಅಂತಾನೆ.
ನೋಡಿ ಫ್ರೆಂಡ್ಸ್, ಅದೇ ಹಿಂದ್ಗಡೆದೇ ಹೈವೇ, ಲಾರಿ ಎಲ್ಲ ಹೋಗ್ತಿದೆಯಲ್ಲ ಅದೇನೇ ಹೈವೇ. ಇದು ಯಾರ್ದಪ್ಪ ಎಂಥ ಜಾಗ ಇದೆ ನೋಡಿ, ಹೈವೇ ಪಕ್ಕದಲ್ಲೇ ಫುಲ್ ಖಾಲಿ ಇದೆ, ಫೀಲ್ಡ್ ಇದ್ದಂಗಿದೆ. ಇಷ್ಟೊಂದು ಖಾಲಿ ಇದೆಯಲ್ಲ ಅನ್ನಿಸ್ತು ನನಗೆ. ಇವಾಗ ಸ್ಟಾಲ್ಗಳೆಲ್ಲ ಶುರುವಾಗ್ತಾ ಇದೆ ನಿಧಾನಕ್ಕೆ. ಏಕೆಂದರೆ ಹೋದ ವರ್ಷದ ಅನುಭವ ನನಗೆ, ನನ್ನ ಮಗಳು ಮುಡಿ ಕೊಡೋದು ಇತ್ತು.
ನಿನ್ನೆ ಬಂದಿದ್ರೆ ರೀ, ಇಲ್ಲಿ ಒಂದೇ ಒಂದ್ ಹೆಜ್ಜೆ ಇಡಕ್ ಜಾಗ ಇಲ್ಲ.
ಆ ಮುಡಿ ಕೊಡೋದ್ರ ಜೊತೆಯಲ್ಲೇ ದೇವಸ್ಥಾನ ರಶ್ಶು, ಜಾಸ್ತಿ ವಾಯ್ಸ್ ಕೊಡೋದು ಹೋಗೋದಿಲ್ಲ. ಏಕೆಂದರೆ ನಿಮಗೆ ನ್ಯಾಚುರಲ್ ಆಗಿ ಜಾತ್ರೆ ಅಂದರೆ ಯಾವ ಥರ ಇರುತ್ತೆ, ಯಾವ ಸೌಂಡ್ ಇರುತ್ತೆ ಅದೆಲ್ಲ ಗೊತ್ತಾಗಬೇಕು. ಅದ್ರ ಜೊತೆ ಜೊತೆಯೇ ಮಧ್ಯದಲ್ಲಿ ಮಾತಾಡ್ಕೊಂಡು ಹೋಗ್ತೀನಿ ಅಷ್ಟೇ. ಟ್ರಾಫಿಕ್ ಇಲ್ಲ ಅಂದ್ಕೊಂಡ್ವಿ, ಅಲ್ಲಿ ಅಲ್ಲಿ ಸ್ವಲ್ಪ ಟ್ರಾಫಿಕ್ ಆಗ್ತಿದೆ ನೋಡಿ ಫ್ರೆಂಡ್ಸ್. ಏನು ಬೇಕು ನಿಮಗೆ? ಟ್ಯಾಟು ಬೇಕಾ, ಬಕೆಟ್ ಬೇಕಾ, ಬಿಂದಿಗೆ ಬೇಕಾ, ಚಮ್ ಬೇಕಾ, ಚೇರ್ ಬೇಕಾ, ಯಾವ್ದು ಬೇಕು ನೋಡಿ. ಜಾಮ್ ಆಗಿದೆ, ಗಲಾಟೆ ಮಾಡ್ಕೊಂಡು ಕೂಗಾಡ್ತಿದ್ದಾರೆ. ಇದೊಂದು ಮುಂದೆ ಹೋಗಲಿ ವೆಹಿಕಲ್ಲು ಅಂದ್ಕೊಂಡು. ಮೊಬೈಲ್ದು ಕವರ್ಗಳು, ಫ್ರೂಟ್ಸು, ಬಟ್ಟೆಗಳು. ಜಾತ್ರೆನಲ್ಲಿ ಪರ್ಚೇಸ್ ಮಾಡೋದೇ ಚೆಂದ, ಒಂದು ಖುಷಿ ಇರುತ್ತೆ. ನನ್ನ ಮಗಳಿಗೆ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ ಅನ್ನೋ ಖುಷಿ ಸ್ವಲ್ಪನೂ ಇಲ್ಲ. ನನಗೇನಾದರೂ ಕೊಡಿಸ್ತಾರೆ, ಆಟ ಸಾಮಾನು ಸಿಗುತ್ತೆ, ಆಟ ಆಡ್ಬೋದು, ಕುಣಿಬೋದು ಅನ್ನೋದೇ ನನ್ನ ಮಗಳದು ಒಂದು ಖುಷಿ, ಇನ್ನೇನೂ ಇಲ್ಲ. ಮುಂದೆ ಅಪ್ಪ ಮಗಳು ಹಣ್ಣು ಕಾಯಿ ಹಿಡ್ಕೊಂಡು ಹೋಗ್ತಾ ಇದ್ದಾರೆ. ನನ್ನ ಮಗಳು ಈಗಲೇ ಕೇಳ್ಕೊಳ್ತಾ ಹೋಗ್ತಾಳೆ ಅಪ್ಪನ, ಏನು ಕೊಡಿಸ್ತೀರಾ, ಏನು ಮಾಡಿಸ್ತೀರಾ ಅಂತ. ನೋಡಿ, ಯಾರೋ ಟ್ಯಾಟು ಹಾಕಿಸ್ಕೊಳ್ತಾರೆ. ಈ ಥರ ಓಪನಾಗಿ ಟ್ಯಾಟು ಹಾಕಿಸ್ಕೊಳ್ಳೋದು ತುಂಬಾ ಭಯ ಇರುತ್ತೆ. ಯಾವ ನೀಡ್ಲು ಯೂಸ್ ಮಾಡ್ತಾರೋ, ಯಾರಿಗೆ ಯೂಸ್ ಮಾಡಿರ್ತಾರೋ ಅನ್ನೋದೇ ಸ್ವಲ್ಪ ಭಯ. ಏನು ಬೇಕು ನೋಡಿ ಫ್ರೆಂಡ್ಸ್, ಪುರಿ, ಖಾರ, ಜಿಲೇಬಿ, ಬತಾಸು, ಲಾಡು, ಮೈಸೂರು ಪಾಕ್, ಆಗೆಲ್ಲ ಸ್ವೀಟು ಅಂದರೆ ಇದೇನೆ.
ಇದೆಯಾ?
ಈಗಲೂ ಅದೆಲ್ಲ ಸಿಗುತ್ತೆ. ಯೋಚನೆ ಮಾಡ್ತಾ ಕೂತ್ಕೊಂಡವ್ರು ಆಂಟಿ. ನಿನ್ನೆ ಎಲ್ಲ ವ್ಯಾಪಾರ ಇತ್ತು, ಇವತ್ತು ಯಾಕೆ ವ್ಯಾಪಾರ ಇಲ್ಲ, ಜನ ಎಲ್ಲ ಕಮ್ಮಿ ಆದ್ರಲ್ಲಪ್ಪ ಅಂದ್ಕೊಂಡು ಯೋಚನೆ ಅವ್ರಿಗೆ. ಹಾಂ, ಅಲ್ಲಿ ನೋಡಿ, ನನಗೆ ಆಗದಿರೋದು ಅಂದರೆ ಆ ಜಾಯಿಂಟ್ ವೀಲು.
ಇಲ್ವಾ?
ಯಪ್ಪಾ ಶಿವ, ನನಗೆ ಆ ಜಾಯಿಂಟ್ ವೀಲಲ್ಲಿ ನೀನು ಫ್ರೀಯಾಗಿ ಆಟ ಆಡಿಸ್ತೀನಿ ಬಾರಮ್ಮ ಅಂದರೂ ನಾನು ಯಾವುದೇ ಕಾರಣಕ್ಕೂ ಹೋಗಲ್ಲ. ಯಾಕೆ ಅಂದರೆ ಒಂದು 2 ಟೈಮ್ಸ್ ಜಾಯಿಂಟ್ ವೀಲಲ್ಲಿ ಧೈರ್ಯ ಮಾಡಿ ಕುತ್ಕೊಂಡು ಕೆಳಗಡೆ ಬರೋದ್ರೊಳಗೆ ಸುಸ್ತಾಗಿ ಕೂಗಾಡಿ ಕಿರ್ಚಾಡಿ ಬೇರೆಯವ್ರು ನೋಡಿ ಅಂದ್ಕೊಳ್ತಿದ್ದೆ, ಸುಮ್ಮ ಸುಮ್ಮನೆ ಕೂಗಾಡ್ತಾರೇನೋ ಈ ಜಾಯಿಂಟ್ ವೀಲಲ್ಲಿ ಇರೋ. ನಿಜವಾಗ್ಲೂ ಆಗಲ್ಲ ಜಾಯಿಂಟ್ ವೀಲಲ್ಲಿ ಮಾತ್ರ ಕೂರೋದಕ್ಕೆ. ನಿಮಗೆ ಇಷ್ಟ ಇದ್ದು ಧೈರ್ಯ ಇದ್ದರೆ ಕುತ್ಕೋಬೋದು ನೀವು ಜಾಯಿಂಟ್ ವೀಲಲ್ಲಿ. ನಮಗಂತೂ ಜಾಯಿಂಟ್ ವೀಲ್ ಈಗ ನೆನೆಸ್ಕೊಂಡ್ರು ನನಗೊಂಥರ ಹಿಂಸೆ ಅನಿಸುತ್ತೆ. ಅದೇನೋ ಕೈಯಲ್ಲಿ ದುಡ್ಡು ಕೊಟ್ಟು ಮೈಯಲ್ಲಿ ಗಾಳಿ ಬಿಡಿಸ್ಕೊಳ್ತಾರೆ ಅಂತಾರಲ್ಲ, ಅದು ಜಾಯಿಂಟ್ ವೀಲಲ್ಲಿ ಕೂರೋದೇ ಅನಿಸುತ್ತೆ ಯಾಕೋ ನೋಡ್ತಿದ್ರೆ ನನಗೆ. ನಮ್ಮ ಕಾಸು ಕೊಟ್ಟು ನಾವೇ ಕೂಗಾಡಿ ಕಿರ್ಚಾಡಿ ಅರ್ಚಾಡಿ ಹಿಂಸೆ ಪಡ್ಕೊಳ್ಳೋದು. ನೋಡಿ, ಪೊಲೀಸ್ನವರೆಲ್ಲ ಇವತ್ತು ಫ್ರೀಯಾಗಿದ್ದಾರೆ, ಫ್ರೀಯಾಗಿ ಓಡಾಡ್ಕೊಂಡಿದ್ದಾರೆ.
ನಡ್ರಿ
ಏನೇನು ಬೇಕು ಆಟ ಸಾಮಾನು, ಕಣ್ಣಿಗೆ ಬೇಕಾಗಿದ್ದೆಲ್ಲ ಇದೆ. ಟಾಯ್ಸ್ಗಳು ಬೇಕಾ, ಬಾಲ್ ಬೇಕಾ, ಏನು ತಗೊಂಡ್ರೆ 20 ರೂಪಾಯಿ, ಯಾವ್ದು ತಗೊಂಡ್ರು 20 ರೂಪಾಯಿ, 30 ರೂಪಾಯಿ ಅಂತೆ.
ನಡ್ರಿ ತರತ್ತು ದೇವಸ್ಥಾನಕ್ಕೆ ಹೋಗು.
ಏನಕ್ಕೆ ತಗೊಂಡೋಗ್ಬೇಕು ಇಲ್ಲಿಂದ ಅಂದ್ಕೊಂಡು ಸುಮ್ಮನೆ ನಾನು ಹೇಳ್ತಾ ಇದ್ದೀನಿ.
ಅಯ್ಯ ಬರ್ಬೇಕಲ್ಲ, ನಡ್ರಿ ದೇವಸ್ಥಾನ ಮುಗಿಸ್ಕೊಂಡು.
ನಮ್ಮ ಮನೆಯವ್ರು ಆದರೂ ಹೋಗೇ ಬಿಟ್ರು. ಯಾಕ್ರಿ ಷರತ್ತು, ಏನು ತಳಕ್ರಿ ಹೋಗ್ತಿದ್ರಾ ಅಂತ ಕೇಳ್ತಿದ್ರು.
ಈಗ್ಲಿಂದಾನೇ ಹಿಡ್ಕೊಂಡು ದೇವಸ್ಥಾನಕ್ಕೆ ಹೋಗ್ತೀರಾ? ಒಳ್ಳೆ
ಯಾರಪ್ಪ ದರ್ಶನ ಮಾಡೋಕ್ಕೂ ಮೊದಲೇ ಸಾಮಾನು ತಗೊಳಕ್ಕೆ ಹೋಗ್ತಾರೆ, ಮನೆ ದರ್ಶನಕ್ಕೂ ಮೊದಲೇ ಏನೋ ತಗೊಳಕ್ಕೆ ಹೋಗ್ತಾರೆ.
ಮಳೆ ಶುರುವಾಗುತ್ತೆ.
ಕೀ ಬಂಚ್ ಬೇಕಿತ್ತಂತ ಅವ್ರಿಗೆ, ಕೀ ಬಂಚಿಗೋಸ್ಕರ ಹೋಗ್ತಿದ್ದಾರೆ ನೋಡೋದಕ್ಕೆ.
ಜಾತ್ರೆ ಸೌಂಡ್ ಕೇಳಿಸ್ಕೊಳ್ಳಿ ಫ್ರೆಂಡ್ಸ್, ಎಷ್ಟು ಚಂದ. ಏನು ಬೇಕು ಏನು ಬೇಡ. ಇಲ್ಲಿ ಟೆಂಪರ್ ಗ್ಲಾಸ್ ಹಾಕ್ಸಿದ್ರೆ 100 ರೂಪಾಯಿ ಟೆಂಪರ್ ಗ್ಲಾಸ್ಗೆ ಒಂದು ಏರ್ಫೋನ್ ಫ್ರೀ ಅಂತೆ. ಹೆಂಗಪ್ಪ ಇದು? ಒಂದು ಟೆಂಪರ್ ಗ್ಲಾಸ್ಗೆ ಎಷ್ಟಿರುತ್ತೆ ಕಾಸ್ಟ್, ಒಂದು ಏರ್ಫೋನ್ಗೆ ಎಷ್ಟಿರುತ್ತೆ? ಎರಡೂ ಸೇರಿಸಿದ್ರೆ 100 ರೂಪಾಯಿ ಅಂತೆ. ಚೆನ್ನಾಗಿದ್ದಾವೆ ಸ್ಟಾಲ್ಗಳೆಲ್ಲ, ಎಲ್ಲ ಇದೆ. ಇವಾಗ ನೋಡಿ ಸ್ವಲ್ಪ ಫ್ರೀ ಇದೆ ಫ್ರೆಂಡ್ಸ್. ಏನು ಗೊತ್ತಾ, ಅಲ್ಲಿ ದೇವ್ರಿಗೆ ಪೂಜೆ ಮಾಡ್ತಾಯಿದ್ರು, ವೀಡಿಯೋ ಮಾಡೋಣ ಅಂದ್ಕೊಂಡೆ. ಆದರೆ ಬೇರೆಯವ್ರು ಪೂಜೆ ಮಾಡುವಾಗ ಅವ್ರು ಏನು ಅಂದ್ಕೊಳ್ತಾರೆ ಏನೋ ವೀಡಿಯೋ ಮಾಡೋದಕ್ಕೆ ಹೋದರೆ ಅಂದ್ಕೊಂಡು ಅಲ್ಲಿ ಮಾಡಲಿಲ್ಲ. ಯಾಕೆ ಅಂದರೆ ಅಲ್ಲೊಂದು ಸ್ವಲ್ಪ ಚಪ್ರ ಥರ ಹಾಕ್ತಾರೆ. ಚಪ್ರ ಥರ ಹಾಕಿ ಅದರಲ್ಲಿ ದೇವರೆಲ್ಲ ಇಟ್ಟು ಶಂಖ, ಬನವಾಸೆ, ಚಕ್ರ, ಬೆತ್ತ, ಜಾಗ್ಟೆ ಇಷ್ಟು ಇರುತ್ತೆ. ಇಷ್ಟನ್ನೆಲ್ಲ ಇಟ್ಟು ಪೂಜೆ ಮಾಡ್ತಾರೆ ಅಲ್ಲಿ. ಮೂರು ನಾಮ ಫಿಕ್ಸು ಎಲ್ಲೋದ್ರೂ ನಮಗೆ, ನಮ್ಮ ಮನೆದೇವರೇ ಅದು. ಹಾಗಾಗಿ ನಾಮ ಎಲ್ಲೂ ಮಿಸ್ ಆಗಂಗಿಲ್ಲ ನಮಗೆ. ನಾವು ಹೋಗೋ ಜಾಗನೇ ಹಾಗಿರುತ್ತೆ. ಹಾಗಾಗಿ ನಮ್ಮ ಮನೆದೇವ್ರದ್ದು ನಾಮ, ನಮ್ಗೆ ಹಾಕೋದು ಅಲ್ಲಿ ನಾಮನೇ. ನಾಮ ಹಾಕಿಸ್ಕೊಂಡೆ ನಾವು ಮುಂದುವರಿಯೋದು. ನೋಡಿ ಅಂಗಡಿಗಳು ಆ ಕಡೆ ಈ ಕಡೆ ಎಲ್ಲ ಎಷ್ಟು ಚೆನ್ನಾಗಿದೆ. ಏನೇನು ಬೇಕು ಏನೇನು ಬೇಡ. ನನ್ನ ಮಗಳು ಖುಷಿ ಏನು ಕೊಡಿಸ್ತಾರೆ ಅಂತ ಯಾವುದೇ ಕಾರಣಕ್ಕೂ ಏನೂ ಕೊಡಿಸಲ್ಲ. ಮೊದಲೇ ಡೀಲಾಗಿತ್ತು ನಮ್ಮದು, ಏನು ಕೇಳೋಂಗಿಲ್ಲ ನೀನು ಅಲ್ಲಿಗೆ ಹೋದ್ಮೇಲೆ ಅಂತ. ಅವಳಿಗೆ ಏನಾದರೂ ಗ್ಯಾರಂಟಿ ಏನಾದರೂ ಕೊಡಿಸೇ ಕೊಡಿಸ್ತಾರೆ ಅನ್ನೋ ಆಸೆಲಿ ಹೋಗ್ತಾವಳೆ. ನಿಜ ನಾನೇನು ಕೊಡಿಸಲ್ಲ. ಹಾಸನಾಂಬ ದೇವಸ್ಥಾನ ಓಪನ್ ಆಗುತ್ತೆ, ಆವಾಗ ಅಲ್ಲೇ ಕೊಡಿಸ್ತೀನಿ. ಅಲ್ಲಿವರೆಗೂ ಏನೂ ಕೊಡಿಸಲ್ಲ ಅಂತ ಹೇಳಿದ್ದೀನಿ. ಮುಂದೆ ಮುಂದೆ ಹೋಗ್ತಾ ಇದ್ದಾರೆ. ನಾನು ಹಿಂದೆ ಹಿಂದೆ ವೀಡಿಯೋ ಮಾಡ್ಕೊಂಡು ಸುತ್ತ ಸ್ಟಾಲ್ಗಳು ನೋಡ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಎಂಟ್ರೆನ್ಸ್ ಅಲ್ಲೇ ಕಾಣಿಸ್ತಾ ಇದೆ. ಶ್ರೀ ಲಕ್ಷ್ಮೀ ದ್ಯಾವಮ್ಮ ಮೂಡಲಗಿರಿಯಪ್ಪ. ಜಿಲೇಬಿ ಬೇಕಾ ನೋಡಿ, ನಿಮ್ಮ ಮನೇಲಿ ಚಂಬೆಗೆ ಚೆನ್ನಾಗಿರೋ ಚಂಬು ತಗೊಂಡು ತೂತ ಮಾಡ್ಕೊಂಡು ಆ ಥರ ಜಿಲೇಬಿ ಬಿಡಿ. ಇದೇ ದೇವಸ್ಥಾನ ಫ್ರೆಂಡ್ಸ್. ದೇವಸ್ಥಾನ ಎಷ್ಟು ಚೆನ್ನಾಗಿದೆ, ನೆಮ್ಮದಿಯಾಗಿದೆ ಇವತ್ತು. ಅಲ್ಲಿ ಕಾಣಿಸ್ತಿದೆಯಲ್ಲ ಇದು ಸಿಡಿ, ಸಿಡಿ ಆಡೋದು ಅಂತಾರೆ ಇದನ್ನ. ಇಲ್ಲಿ ಒಂದು ಕಡೆ ಯಾರು ಹರಕೆ ಮಾಡ್ಕೊಂಡಿರ್ತಾರೆ ಅವ್ರನ್ನ ಕಟ್ತಾರೆ, ಇನ್ನೊಂದು ತುದಿಯಿಂದ ತಿರುಗಿಸ್ತಾರೆ.
ರೀ ಕ್ಯೂ ಇಲ್ಲಿ, ಇಲ್ಲಿ ಕ್ಯೂ ಹಿಂಗೆ.
ಆ ಥರನೇ ಸಿಡಿ. ಇಲ್ಲಿ ಯಾವ ಥರ ಮಾಡ್ತಾರೆ ಗೊತ್ತಿಲ್ಲ, ಯಾಕೆಂದರೆ ನೈಟ್ ಇದು ನೋಡ್ಬೇಕು ಅದನ್ನೆಲ್ಲ. 3 ದಿನ ಜಾತ್ರೆ ಇರುತ್ತೆ, ಒಂದಿನ ಕೆಂಡ ಇರುತ್ತೆ, ಒಂದಿನ ಸಿಡಿ ಇರುತ್ತೆ, ಒಂದಿನ ತೇರಿರುತ್ತೆ. ನಿಮ್ಗೆ ಹೇಳಿದ್ನಲ್ವ, ಶಂಖ ಚಕ್ರ ಜಾಗಟೆ ಎಲ್ಲ ಇಟ್ಟು ಇಲ್ಲಿ ಪೂಜೆ ಮಾಡ್ತಾರೆ ಅಂತ.
ಹಿಂಗೆ
ನಿಮಗೆ ನಾವು ಆಭಾರಿಗಳು.
ನೋಡಿ ಇವ್ರು ಯಾರೋ ಮಾಡ್ತಾ ಇದ್ದಾರೆ.
ಕತ್ತರಿಘಟ್ಟ ಗ್ರಾಮಸ್ಥರು ಹಾಗೂ ಸಮಸ್ತ ಭಕ್ತಾದಿಗಳ ಪರವಾಗಿ ಧನ್ಯವಾದಗಳು.
ನೋಡಿ ಫ್ರೆಂಡ್ಸ್, ಸಾಕು ಇನ್ನು ವಾಯ್ಸು, ನೀವು ಇನ್ನೂ ನಿನ್ನ ನೋಡ್ಕೊಳ್ತಾ ಹೋಗಿ ಫ್ರೆಂಡ್ಸ್.
ಶ್ರೀ ದ್ಯಾವಮ್ಮ ಹಾಗೂ ಶ್ರೀ ಮೂಡಲಗಿರಿಯಪ್ಪನವರ ಆಶೀರ್ವಾದ ನಿಮಗೂ ಹಾಗೂ ನಿಮ್ಮ ಕುಟುಂಬದ ಮೇಲೆ ಸದಾ ಇರಲಿ.
ನೋಡ್ದೆ ನಾನು, ಅವಳು ದಾಟ್ತಿದ್ಲು ನೋಡ್ದೆ.
ಹೊಸದಾಗಿ ನಿರ್ಮಿಸುತ್ತಿರುವ ದೇವಸ್ಥಾನಕ್ಕೆ ದೇಣಿಗೆ ನೀಡುವವರು ದಯಮಾಡಿ ದೇವಸ್ಥಾನದ ಮುಂಭಾಗದಲ್ಲಿರುವ QR code ಬಳಸಿ ಸ್ಕ್ಯಾನ್ ಮಾಡಬೇಕಾಗಿ ಕೋರಲಾಗಿದೆ.
ಅವಳ ತಲೆಯಲ್ಲಿ ಬುದ್ಧಿ ಇರ್ಬೇಕು. ಅಲ್ಲಿ ತೊಳ್ಕೊಳೆ ಅಂದ್ರೆ ಹಿಂಗಂತಾಳೆ, ಹಿಂಗಂತಾಳೆ ತೊಳಿಯ ಅಂದ್ರೆ.
ಹೋಟೆಲ್ ಹೊಸದಾಗಿ ನಿರ್ಮಿಸುತ್ತಿರುವ ದೇವಸ್ಥಾನಕ್ಕೆ ದೇಣಿಗೆ ನೀಡುವವರು.
ಗಂಡ ನನ್ನೇ ಬಾಯಿ ಬಂದಂಗೆ ಬೈದು ಅಲ್ವೇನ್ರಿ?
ನಿಂದೇನೇ ಸಾಮಾನ್ ತಗೊಂಡ್ ಅಲ್ಲಿ ಬಾ.
ಏನ್ ಬೇಕತ್ತೆ?
ನನಗ್ ಕೊಡೋದ್ ಗೊತ್ತೈತೆ, ನೀನ್ ಹಿಂಗ್ ತೋರ್ಬೇಡ ಬಾ. ನಮ್ಗೇನು
ಎಲ್ಲಿ ಅಣ್ಣ, ಇಲ್ಲಿ ನೋಡಿ ನಾನು.
ಅವೆಲ್ಲ ಇಲ್ಲ, ಹೇಳ್ತೀನಿ ಕೇಳು.
ಅವರ ಧರ್ಮಪತ್ನಿ ಅವರು ಕಾಯ್ತಾ ಇದ್ದಾರೆ ಬರಬೇಕಾಗಿ. ಮಾರಿಗುಡಿ ದಿನೇಶ್ ಅವರು ನಿಮ್ಮ ನಿರೀಕ್ಷೆಯಲ್ಲಿ ಸಹಕಾರ ನೀಡಬೇಕಾಗಿ ಮೂಲಕ ಕೇಳ್ಕೊಳ್ತಾ ಇದ್ದೇವೆ.
ಇದು ಹಾಸನ ಜಿಲ್ಲಾ ಪೊಲೀಸ್ ಪ್ರಕಟಣೆ.
ದಯವಿಟ್ಟು ದಾರಿ ಬಿಡಬೇಕು.
ಈ ಕಡೆ ಏ ಜನ್ವಿತಾ, ಈ ಕಡೆ. ಅದೆಂತ ದಡ್ಡಿ ಕಡೆ ಯಾರಾದ್ರು ಈ ಕಡೆ ಬರವಾ.
ಹಿಂಗೆ. ಈ ಕಡೆಯಿಂದ ಬಾ, ಈ ಕಡೆಯಿಂದ ಬಾ, ಹೋಗಿ ಹೋಗ್ಬಾ, ಹಂಗೆ ಹೋಗ್ಬಾರಮ್ಮ.
ಹಾಯ್.